ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ವಿಡಿಯೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಆ ವಿಡಿಯೋದಲ್ಲಿ ನೋಡ್ತಿರುವ ಹಾಗೆ ಓರ್ವ ಹೆಣ್ಣು ಮಗಳು ಕಣ್ಣೀರು ಹಾಕ್ತಾ ಮಾಧ್ಯಮಗಳ ಲೋಗೋ ಇಟ್ಟಿರುವಂತ ಟೇಬಲ್ ಮೇಲೆ ತನ್ನ ಶೂ ಅನ್ನ ಎತ್ತಿಡ್ತಾರೆ. ಕಣ್ಣೀರು ಹಾಕ್ತಾನೆ ಅಲ್ಲಿಂದ ಎದ್ದು ಹೋಗ್ತಾರೆ. ಸದ್ಯ ಈ ವಿಡಿಯೋ ಇಡೀ ದೇಶಾದ್ಯಂತ ವೈರಲ್ ಆಗ್ತಾ ಇದೆ, ಚರ್ಚೆಗೆ ಗ್ರಾಸವಾಗಿದೆ, ಸುದ್ದಿಗೆ ಗ್ರಾಸವಾಗಿದೆ. ಆ ಹೆಣ್ಣು ಮಗಳು ಬೇರಾರು ಅಲ್ಲ, 2016ರಲ್ಲಿ ಇದೇ ಹೆಣ್ಣು ಮಗಳನ್ನ ನಾವೆಲ್ಲರೂ ಕೂಡ ಹಾಡಿ ಹೊಗಳಿದ್ವಿ, ತಲೆ ಮೇಲೆ ಹೊತ್ತು ಮೆರೆಸಿದ್ವಿ, ಶಹಬಾಷ್ಗಿರಿಯನ್ನ ಕೊಟ್ಟಿದ್ವಿ. ಹೌದು, 2016 ರಿಯೋ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕವನ್ನ ಗೆಲ್ಲುವ ಮೂಲಕ ಇಡೀ ದೇಶಕ್ಕೆ ಹೆಮ್ಮೆ ತಂದಂತ ಕುಸ್ತಿಪಟು sakshi malik. ಅವತ್ತು ಈ ಹೆಣ್ಮಗಳನ್ನ ನಾವೆಲ್ಲರೂ ಕೂಡ ಹಾಡಿ ಹೊಗಳಿದ್ವಿ, ಶಹಬಾಷ್ಗಿರಿಯನ್ನ ಕೊಟ್ಟಿದ್ವಿ. ಆದರೆ ಇವತ್ತು ನಾವೆಲ್ಲರೂ ಕೂಡ ಸೇರ್ಕೊಂಡು ಆ ಹೆಣ್ಣು ಮಗಳು ಓರ್ವ ವ್ಯಕ್ತಿಯ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದ ಹಾಗೆ ಇದು ರಾಜಕೀಯ, ಇಲ್ಲೇನೋ ಕುತಂತ್ರ ಅಡಗಿದೆ, ಇಲ್ಲಿ ಹಾಗಾಗಿದೆ ಹೀಗಾಗಿದೆ ಅಂತ ಹಣೆಪಟ್ಟಿ ಕಟ್ಟುವಂತ ಕೆಲಸವನ್ನ ಮಾಡಿದ್ವಿ. ಹೀಗಾಗಿ ತನ್ನ ಬದುಕಾಗಿದ್ದ, ತನ್ನ ಜೀವನವೇ ಆಗಿದ್ದ, ತನ್ನ ಸರ್ವಸ್ವವೇ ಆಗಿದ್ದಂತಹ ಆ ಕುಸ್ತಿಗೆ ಕಣ್ಣೀರ್ ಹಾಕ್ತಾ ವಿದಾಯ ಹೇಳಿದ್ದಾರೆ. ತನ್ನ ಸರ್ವಸ್ವವೇ ಆಗಿದ್ದಂಥ ಕುಸ್ತಿಗೆ ವಿದಾಯವನ್ನ ಹೇಳಿದ್ದಾರೆ ಅಂದ್ರೆ ನೀವೆಲ್ಲರೂ ಕೂಡ ಯೋಚನೆ ಮಾಡಿ, ಆ ಹೆಣ್ಣು ಮಗಳಿಗೆ ಅದೆಂತಹ ಸಂಕಟ, ಅದೆಂತಹ ನೋವು ಆಗಿರ್ಬೇಡ ಅಂತ. ಬಂಧುಗಳೇ, ಇಷ್ಟೆಲ್ಲದಕ್ಕೂ ಕೂಡ ಕಾರಣ ಆಗಿದ್ದು ಬಿಜೆಪಿಯ ಸಂಸದ ಹಾಗೆ ಈ ಕುಸ್ತಿ ಫೆಡರೇಷನ್ನ ಮಾಜಿ ಅಧ್ಯಕ್ಷರಾಗಿದ್ದಂಥ brij bhushan sharan Singh. ಈ brij bhushan sharan Singh ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪವನ್ನ ಮಾಡಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅದಕ್ಕೆ ಸಂಬಂಧಪಟ್ಟಂತ ಕಾನೂನು ಪ್ರಕ್ರಿಯೆ ಎಲ್ಲ ನಡೀತಾನೆ ಇದೆ. ಈಗ ಆಗಿರುವಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಆ ಕುಸ್ತಿ ಫೆಡರೇಷನ್ಗೆ ಇದೀಗ ಅಧ್ಯಕ್ಷರಾದಂಥವ್ರು ಯಾರು ಅಂದ್ರೆ ಇದೇ brij bhushan sharan Singh ಆಪ್ತ ಆಗಿರುವಂತ Sanjay kumar Singh. ಬ್ರಿಜ್ ಭೂಷಣ್ ಅಲ್ಲಿ ಅಧ್ಯಕ್ಷರಾಗಿದ್ರು ಒಂದೇ, ಸಂಜಯ್ ಕುಮಾರ್ ಅಧ್ಯಕ್ಷರಾಗಿದ್ರು ಒಂದೇ. ಮತ್ತೊಮ್ಮೆ ಇದೀಗ ಆ ಕುಸ್ತಿ ಫೆಡರೇಷನ್ brij bhushan sharan Singh ಹಿಡಿತಕ್ಕೆ ಬಂದಿದೆ. ಯಾವುದು ಆಗಬಾರ್ದು ಅಂತ ಇವರೆಲ್ಲರೂ ಕೂಡ ಬಯಸಿದ್ರು ಪ್ರತಿಭಟನಾಕಾರರು, ಮತ್ತೊಮ್ಮೆ ಅದೇ ಆಗಿದೆ. ಈ ಕಾರಣಕ್ಕಾಗಿ sakshi malik ಇದೀಗ ತಾನು ಇಷ್ಟಪಡ್ತಾ ಇದ್ದಂತ ಕುಸ್ತಿಗೆ ವಿದಾಯ ಹೇಳುವಂತ ಪರಿಸ್ಥಿತಿ ಎದುರಾಗಿದೆ. ಬಂಧುಗಳೇ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಏನೆಲ್ಲ ಬೆಳವಣಿಗೆ ಆಯ್ತು ಅಂತ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಈ sakshi malik ಆರೋಪವನ್ನ ಮಾಡ್ತಿರೋದು ಯಾರೋ ಅಪ್ಪಟ ದೇಶ ಪ್ರೇಮಿ, ಮಹಾನ್ ದೇಶಭಕ್ತನ ಮೇಲೆ ಅಲ್ಲ. ಬರೋಬ್ಬರಿ 38 ಕ್ರಿಮಿನಲ್ ಕೇಸ್ಗಳನ್ನ ಹೊಂದಿರುವಂತ ಬಿಜೆಪಿ ಸಂಸದ brij bhushan sharan Singh ವಿರುದ್ಧ. ಈ ವ್ಯಕ್ತಿಯ ವಿರುದ್ಧ ಈ ವ್ಯಕ್ತಿಯ ಮಗನೇ ನನ್ನ ಅಪ್ಪ ಸಿಕ್ಕಾಪಟ್ಟೆ ಸೆಲ್ಫಿಶು, ನನ್ನ ಅಪ್ಪ ಒಂಥರ ವಿಚಿತ್ರ ವ್ಯಕ್ತಿ ಅಂತ ಹೇಳಿ ಒಂದು ಪತ್ರವನ್ನ ಬರೆದಿಟ್ಟು ತಾನೇ ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ಟಿದ್ದ. ಅಂದ್ರೆ ಈ ವ್ಯಕ್ತಿಯ ಮಗನೇ ಆತ್ಮಹತ್ಯೆಯನ್ನ ಮಾಡ್ಕೊಂಡು ಬಿಟ್ಟಿದ್ದ. ಜೊತೆಗೆ ಈ ವ್ಯಕ್ತಿಯ ವಿರುದ್ಧ ಇರುವಂತ ಕೇಸ್ಗಳು ಯಾವ್ಯಾವಪ್ಪ ಅಂದ್ರೆ ಥೆಫ್ಟ್, ಕಳ್ಳತನ, ಡಕಾಯಿತಿ, ಕೊಲೆ, ಕೊಲೆಗೆ ಪ್ರಯತ್ನ, ಇಂತಹ ಎಲ್ಲ ಆರೋಪಗಳು ಕೂಡ ಇದೆ. ಹೆಚ್ಚು ಕಡಿಮೆ 38 ಕ್ರಿಮಿನಲ್ ಕೇಸ್, ಒಂದಷ್ಟರಿಂದ ಹೊರಗಡೆಯೂ ಕೂಡ ಬಂದಿದ್ದಾರೆ. ಇನ್ನು ದಾವೂದ್ ಇಬ್ರಾಹಿಂಗೆ ಸಹಾಯ ಮಾಡಿದಂತಹ ಪ್ರಕರಣವೂ ಕೂಡ ಈ ವ್ಯಕ್ತಿಯ ಮೇಲೆ ಇತ್ತು. ಟಾಡಾ ಕಾಯ್ದೆ ಅಡಿಯಲ್ಲಿ ಈ ವ್ಯಕ್ತಿಯನ್ನ ಈ ಹಿಂದೆ ಬಂಧಿಸಲಾಗಿತ್ತು. ಅಷ್ಟು ಮಾತ್ರ ಅಲ್ಲ, 2022ರಲ್ಲಿ ಒಂದು ಸಂದರ್ಶನದಲ್ಲಿ ಸ್ವತಃ ಈ ವ್ಯಕ್ತಿಯೇ ಹೇಳ್ಕೊಂಡಿರ್ತಾರೆ, ನಾನೊಂದು ಕೊಲೆ ಮಾಡಿದ್ದೇನೆ ಅಂತ ಬಹಿರಂಗವಾಗಿ ಈ ವ್ಯಕ್ತಿ ಅಂಥದ್ದೊಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇಷ್ಟು ಮಾತ್ರ ಅಲ್ಲ, 2008ರಲ್ಲಿ ಬಿಜೆಪಿಯ ಈ ವ್ಯಕ್ತಿಯನ್ನ ತಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಿತ್ತು. ಸಮಾಜವಾದಿ ಪಕ್ಷವನ್ನ ಸೇರ್ಕೊಳ್ತಾರೆ, ಆನಂತರ ಮತ್ತೊಮ್ಮೆ ಬಿಜೆಪಿಗೆ ಬರ್ತಾರೆ. ಒಟ್ಟಾರೆಯಾಗಿ 6 ಬಾರಿ ಸಂಸದರಾಗಿರುವಂತಹ ವ್ಯಕ್ತಿ. ಅಂದ್ರೆ sakshi malik ಇದೀಗ ಆರೋಪ ಮಾಡ್ತಾ ಇರೋದು, ಅಥವಾ ಕುಸ್ತಿಯ ಒಂದಷ್ಟು ಕುಸ್ತಿಪಟುಗಳೆಲ್ಲರೂ ಕೂಡ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಆರೋಪ ಮಾಡ್ತಿರೋದು ಮಹಾನ್ ದೇಶಭಕ್ತನ ಮೇಲಲ್ಲ, ಈ ರೀತಿಯಾಗಿ ತನ್ನ ತಲೆಯ ಮೇಲೆ ಸಾಕಷ್ಟು ಕೇಸ್ಗಳನ್ನು ಹೊತ್ಕೊಂಡಿರುವಂತಹ ವ್ಯಕ್ತಿಯ ಮೇಲೆ ಆರೋಪ ಮಾಡ್ತಾ ಇರೋದು. ಹೀಗಾಗಿ ಈ ವ್ಯಕ್ತಿಯ ಮೇಲೆ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಮೂಡುತ್ತೆ. ಇನ್ನು ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ರಲ್ಲ, ಸಲ್ಲಿಕೆ ಮಾಡಿದಂತ ಸಂದರ್ಭದಲ್ಲಿ ನ್ಯಾಯಾಲಯದ ಮುಂದೆ ಪೊಲೀಸರು ಕೂಡ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಈ ವ್ಯಕ್ತಿ ತನಗೆ ಸಮಯ ಸಿಕ್ಕಾಗೆಲ್ಲ ಅಥವಾ ತನಗೆ ಸಂದರ್ಭ ಒದಗಿ ಬಂದಾಗ್ಲೆಲ್ಲ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಪೊಲೀಸರೇ ಕೋರ್ಟ್ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲ ವಿಚಾರವನ್ನು ಕೂಡ ನಿಮ್ಮ ಗಮನಕ್ಕೆ ತಂದು ನಾನು ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ಯಾಕಂದ್ರೆ ನಾನು ಬಹುತೇಕ ಕಮೆಂಟ್ಸ್ಗಳನ್ನು ಗಮನಿಸ್ತಾ ಇದ್ದೆ, ಅಥವಾ ಒಂದಷ್ಟು ಜನರ ಹೇಳಿಕೆ ಅದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದೆ. ಇದರಲ್ಲಿ ಏನೋ ಕುತಂತ್ರ ಇದೆ, ಇದರಲ್ಲಿ ಏನೋ ರಾಜಕೀಯ ಇದೆ, ಹಾಗಿದೆ ಹೀಗಿದೆ ಅಂತ. ಅದೆಲ್ಲವನ್ನು ಕೂಡ ಕೋರ್ಟ್ ಡಿಸೈಡ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ, ಏನು ಬೇಕಾದರೂ ಇರಬಹುದು. ಆದರೆ ಸದ್ಯಕ್ಕೆ ಈ ವ್ಯಕ್ತಿಯ ಪ್ರೊಫೈಲ್ ಅಥವಾ ಈ ವ್ಯಕ್ತಿಯ ಹಿಸ್ಟ್ರಿಯನ್ನು ನಿಮಗೆ ತಿಳಿಸಬೇಕಾಗಿತ್ತು, ಆ ಕಾರಣಕ್ಕಾಗಿ ತಿಳಿಸುವಂತ ಕೆಲಸವನ್ನು ಮಾಡಿದ್ದೇನೆ. ಇದೀಗ ಈ ಪ್ರಕರಣದ ಹಿನ್ನೆಲೆ ಏನು ಅಥವಾ ಈಗೆಲ್ಲ ಬೆಳವಣಿಗೆ ಆಗ್ತಿಲ್ಲ ಅದೆಲ್ಲ ಹಿನ್ನೆಲೆ ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, sakshi malik, bajarang punia, vineshphogat ಇವರೆಲ್ಲರೂ ಕೂಡ ದೇಶಕ್ಕೆ ಹೆಮ್ಮೆ ತಂದಂತ ಕುಸ್ತಿಪಟುಗಳು. ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದಿದ್ದಾರೆ, ಬೇರೆ ಬೇರೆ ಸಂದರ್ಭದಲ್ಲಿ ಪದಕವನ್ನು ಗೆದ್ದು ದೇಶಕ್ಕೆ ಹೆಮ್ಮೆ ತಂದಂಥವರು. ಹೀಗಿದ್ದಂಥವರು ಇದ್ದಕ್ಕಿದ್ದ ಹಾಗೆ ಪ್ರತಿಭಟನೆಯನ್ನು ಆರಂಭಿಸ್ತಾರೆ. 2023 ಜನವರಿ 18ನೇ ತಾರೀಕು brij bhushan sharan Singh ಅಂದ್ರೆ ಕುಸ್ತಿಪಟುಗಳ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ, ಇವರಿಂದಾಗಿ ನಮಗೆ ಲೈಂಗಿಕ ಕಿರುಕುಳ ಆಗ್ತಾ ಇದೆ, ಬೇರೆ ಬೇರೆ ರೀತಿಯಲ್ಲಿ ಹಿಂಸೆ ಕೊಡಲಾಗ್ತಾ ಇದೆ, ಆದರೆ ಈ ವ್ಯಕ್ತಿಯ ವಿರುದ್ಧ ದೂರು ಕೊಟ್ಟರು ಕೂಡ FIR ದಾಖಲಾಗ್ತಿಲ್ಲ ಅಂತ ಹೇಳಿ ಇವರೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾರೆ. ಆಗ ಇಡೀ ದೇಶಾದ್ಯಂತ ಈ ವಿಚಾರ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ, ಸುದ್ದಿ ಆಗತ್ತೆ. ಅಂತಿಮವಾಗಿ ಪೊಲೀಸರು ಒಂದಷ್ಟು ದಿನಗಳ ಕಾಲ FIR ದಾಖಲಿಸ್ಕೊಂಡಿರ್ಲಿಲ್ಲ. ಇದು ಬಹಳ ಸೋಜಿಗದ ಸಂಗತಿ. ಅಂದ್ರೆ ಇದು ಓರ್ವ ವ್ಯಕ್ತಿಯ ವಿರುದ್ಧ ಆರೋಪ ಮಾಡಿದಾಗ ಯಾವುದೇ ಪ್ರಕರಣ ಆದ್ರೂ ಕೂಡ ತಕ್ಷಣ FIR ದಾಖಲಾಗುತ್ತೆ. ಆದ್ರೆ ಈ ವ್ಯಕ್ತಿ ವಿರುದ್ಧ ಆರೋಪ ಮಾಡಿದಾಗ FIR ದಾಖಲಾಗ್ಲಿಲ್ಲ. FIR ದಾಖಲಾಗಕ್ಕೆ ಮುಂದೇನಾಗಬೇಕು ಅಂದ್ರೆ ಸುಪ್ರೀಂ ಕೋರ್ಟ್ ದೆಹಲಿ ಪೊಲೀಸರಿಗೆ ಸೂಚನೆ ಕೊಡ್ತು, ಯಾಕೆ FIR ದಾಖಲಿಸ್ಕೊಳ್ತಿಲ್ಲ, ದಾಖಲಿಸ್ಕೊಳ್ಳಿ ಅಂತ. ಅಂತಿಮವಾಗಿ ಮೇ 4ನೇ ತಾರೀಕು FIR ದಾಖಲಾಗುತ್ತೆ. ಒಟ್ಟು 7 ಮಂದಿ ದೂರುದಾರರು ಇರ್ತಾರೆ.
ಈ ಅಪ್ರಾಪ್ತರಿಗೂ ಕೂಡ ಕಿರುಕುಳ ಕೊಟ್ಟಂತ ಆರೋಪ ಈ ವ್ಯಕ್ತಿಯ ವಿರುದ್ಧ ಇರುತ್ತೆ. ಜೂನ್ 15ನೇ ತಾರೀಕು ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಜುಲೈ 18ನೇ ತಾರೀಕು ಈ ವ್ಯಕ್ತಿಗೆ ಮಧ್ಯಂತರ ಜಾಮೀನು ಕೂಡ ಸಿಗುತ್ತೆ. ಒಟ್ಟಾರೆಯಾಗಿ ಈ ಪ್ರಕರಣ ಕೋರ್ಟ್ನಲ್ಲಿದೆ, ಒಂದಷ್ಟು ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ನಡೀತಾನೆ ಇದೆ. ಇನ್ನು ಕುಸ್ತಿಪಟುಗಳು ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡಿದ್ರು. ಆ ಪ್ರತಿಭಟನೆ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿತ್ತು, ಸುದ್ದಿಗೂ ಕೂಡ ಗ್ರಾಸವಾಗಿತ್ತು. ಸುದೀರ್ಘವಾದಂಥ ಪ್ರತಿಭಟನೆ ನಡೆಸಿ ಅಂತಿಮವಾಗಿ ಒಂದಷ್ಟು ಭರವಸೆ ಸಿಕ್ಕ ಮೇಲೆ ತಮ್ಮ ಪ್ರತಿಭಟನೆಯನ್ನ ಕೈ ಬಿಟ್ಟಿದ್ರು. ಇದೆಲ್ಲ ಈ ಹಿಂದೆ ಆದಂತ ಬೆಳವಣಿಗೆ. ಇಷ್ಟೆಲ್ಲ ಆದ ಬಳಿಕ brij bhushan sharan Singh ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯುವಂತ ಪರಿಸ್ಥಿತಿ ಎದುರಾಗಿತ್ತು. ಆನಂತರ ಈ ಕುಸ್ತಿಪಟುಗಳು ಅಂದ್ಕೊಂಡಿದ್ರು ಬೇರೆ ಯಾರಾದರೂ ಅಧ್ಯಕ್ಷರಾಗಬಹುದು, ಅಂದ್ರೆ ಎಲ್ಲರ ಮಾತನ್ನ ಕೇಳುವಂಥವ್ರು, ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಕೂಡ ಇಂಥದ್ದು ರಿಪೀಟ್ ಆಗದೇ ಇರೋ ರೀತಿಯಲ್ಲಿ ಯಾರಾದರೂ ಅಧ್ಯಕ್ಷರಾಗಬಹುದು ಅಂತ ಹೇಳಿ ಅಂತಿಮವಾಗಿ ಚುನಾವಣೆ ನಡೀತು, ಚುನಾವಣೆ ರಿಸಲ್ಟ್ ಬಂತು. ಈಗ ಅಧ್ಯಕ್ಷರಾಗಿದ್ದು ಯಾರಪ್ಪ ಅಂದ್ರೆ ಈ brij bhushan sharan Singh ಅವರ ಅತ್ಯಾಪ್ತ ನಿಕಟವರ್ತಿ, ಈ ಹಿಂದೆ ಉತ್ತರ ಪ್ರದೇಶ ಕುಸ್ತಿ ಸಂಸ್ಥೆಯ ಉಪಾಧ್ಯಕ್ಷರಾಗಿದ್ದಂತ Sanjay kumar Singh. ಇಷ್ಟಾಗ್ತಾ ಇದ್ದ ಹಾಗೆ ಸ್ವತಃ brij bhushan sharan Singh ಕೂಡ ಹೇಳಿದ್ದಾರೆ, ಮತ್ತೊಮ್ಮೆ ಈ ಕುಸ್ತಿ ಫೆಡರೇಷನ್ ನಮ್ಮ ಹಿಡಿತಕ್ಕೆ ಬಂದಿದೆ, ಇದು ನಮಗೆ ಸಿಕ್ಕಂತ ಗೆಲುವು ಎನ್ನುವ ರೀತಿಯಲ್ಲಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟುಬಿಟ್ಟಿದ್ದಾರೆ. ಹೀಗಾಗಿ Sanjay kumar Singh ಹೊಸ ಅಧ್ಯಕ್ಷರಿಂದ ಕುಸ್ತಿಪಟುಗಳು ಇನ್ನೇನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹೀಗಾಗಿ ಪ್ರತಿಭಟನೆ ಮಾಡಿದಂತ ಕುಸ್ತಿಪಟುಗಳು ಮತ್ತೊಮ್ಮೆ ರೊಚ್ಚಿಗೆದ್ದಿದ್ದಾರೆ. ಮೊದಲು sakshi malik ಕುಸ್ತಿಗೆ ಕಣ್ಣೀರು ಹಾಕ್ತಾ ವಿದಾಯವನ್ನ ಹೇಳಿದ್ದಾರೆ, ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಇದರ ಬೆನ್ನಲ್ಲೇ ಇದೀಗ bajarang punia ಮತ್ತೋರ್ವ ಕುಸ್ತಿಪಟು, ದೇಶಕ್ಕೆ ಹೆಮ್ಮೆಯನ್ನು ತಂದಂತವರು, ಪದ್ಮಶ್ರೀ ಗೌರವವನ್ನ ಅಥವಾ ಪದ್ಮಶ್ರೀ ಪ್ರಶಸ್ತಿಯನ್ನ ನಾನು ವಾಪಸ್ ಮಾಡ್ತೇನೆ ಅಂತ ಇದೀಗ ತಮ್ಮ ಟ್ವಿಟರ್ನಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿಯನ್ನ ವಾಪಸ್ ಕೊಡುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಅಂದ್ರೆ ಪ್ರತಿಭಟನೆಯ ರೂಪದಲ್ಲಿ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇಷ್ಟೆಲ್ಲ ಸದ್ಯಕ್ಕೆ ಬೆಳವಣಿಗೆ ಆಗ್ತಾ ಇದೆ. ಇದರ ಆಚೆಗೆ ನಾನೇನು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಹೋಗೋದಿಲ್ಲ. ನಿಮ್ಗೇನ್ ಅನ್ಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.